ಹಾಯ್, ಹಲೋ, ನಮಸ್ಕಾರ. Welcome back to Taraumesh vlogs. ಏನಪ್ಪ ಎಲ್ಲಿಗೋ ಹೊರಟಿದ್ದಾರೆ ಅಂತ ಅಂದ್ಕೊಂಡ್ರೆ? ಹೌದು, ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಎಲ್ಲಿಗಪ್ಪ ಅಂತಂದರೆ ಉಕ್ಕಡಗಾತ್ರಿ ಅಜ್ಜಯ್ಯನ ದೇವಸ್ಥಾನಕ್ಕೆ. ನಿಮಗೂ ಕೂಡ ಗೊತ್ತಿರುತ್ತೆ ಅಂತ ಅನ್ಕೋತೀನಿ. ಹರಿಹರದ ನಿಯರ್ ಇದೆ ದೇವಸ್ಥಾನ. ಸೊ ನಮ್ಮ ರಿಲೇಟಿವ್ಸ್ ಎಲ್ಲ ಪ್ಲ್ಯಾನ್ ಮಾಡಿದರು ದೇವಸ್ಥಾನಕ್ಕೆ ಹೋಗಬೇಕು ಅಂತ. ಸೊ ಅವರು ಕೂಡ ನಾವು ಜಾಯ್ನ್ ಆದ್ವಿ. ನಾವೆಲ್ಲ ಪ್ಲ್ಯಾನ್ ಮಾಡಿರಲಿಲ್ಲ. ಸೊ ಹರಿಹರಕ್ಕೆ ಹೋದ್ವಿ. ಹರಿಹರದಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಆಲ್ರೆಡಿ ವೆಯ್ಟ್ ಮಾಡ್ತಾಯಿದ್ರು. ಸೊ ಬಸ್ಸೆಲ್ಲ ಲೇಟ್ ಇದೆ ಅಂದ್ಬಿಟ್ಟು ಆಟೋದಲ್ಲಿ ಹೊರಟ್ವಿ.
ಬಸ್ ಇರಲಿಲ್ಲ, ಆಟೋ ಹೋಗೋಣ ಅಂತ ಅಂತಂದ್ವಿ. ಆಟೋ ನೋಡಿದ್ರೆ ಪಂಚರ್ ಆಗ್ಬಿಡ್ತು. ಸೊ ನಮ್ಮ ಅಕ್ಕರೆಲ್ಲ ಇಲ್ಲೇ ವೆಯ್ಟ್ ಮಾಡ್ತಿದ್ದಾರೆ.
ಆಟೋ ರಿಪೇರಿ ಹಂಗೆ ಕಾಣಲಿಲ್ಲ. ಸೊ ಅವ್ರು ಬೇರೆ ಆಟೋ ಅರೇಂಜ್ ಮಾಡಿದರು. ಹೇಗೋ ದೇವಸ್ಥಾನಕ್ಕೆ ತಲುಪಿದ್ವಿ. ಲಾಸ್ಟ್ ಆರತಿ ಕೂಡ ನಡೀತಾ ಇತ್ತು, ಭಜನೆ ಕೂಡ ನಡೀತಾ ಇತ್ತು. ನಾನು ಮತ್ತು ನನ್ನ ಹಸ್ಬೆಂಡ್ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡ್ವಿ. ಅವರೆಲ್ಲ ನಾಳೆ ಇಲ್ಲೇ ಇರ್ತೀವಲ್ಲ, ನೆಕ್ಸ್ಟ್ ಡೇ ನಾವು ದರ್ಶನ ಮಾಡ್ತೀವಿ ಅಂತ ಅಂದರು. ನಾವು ಬಂದಿದ್ವಲ್ಲ, ಹೊರಟ್ವಿ. ಭಜನೆ ಕೂಡ ನಡೀತಿತ್ತು. ಅಲ್ಲಿ ಅವರ ವಿಶೇಷ ಅಂದರೆ ಭಕ್ತಿನೇ ಸ್ವಲ್ಪ ವಿಚಿತ್ರವಾಗಿತ್ತು ಅಂತ ಅನ್ಬೋದು. ಒಬ್ಬೊಬ್ಬರು ಒಂದೊಂದು ಥರ ಭಕ್ತಿನ ವ್ಯಕ್ತಪಡಿಸ್ತಾರೆ ಅಂತ ಅನ್ಬೋದು. ದೇವರ ದರ್ಶನ ಮಾಡಬೇಕಾದ್ರೆ ಕೆಲವರು ಭಜನೆ ಸೌಂಡಿಗೋ ಅಥವಾ ತಲೆ ಒಂಥರ ತೂಗಿಸ್ತಾ ಇದ್ರು. ತುಂಬ ಜನ ಆ ಥರ ಮಾಡ್ತಾಯಿದ್ರು. ಬಟ್ ನಾನು ವೀಡಿಯೋ ಫುಲ್ ಮಾಡ್ಕೊಳಕ್ಕಾಗಿಲ್ಲ, ಒಬ್ಬರದಷ್ಟೇ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ನೀವು ಕೂಡ ನೋಡ್ಬೋದು ಇಲ್ಲಿ. ಆ ದೇವ್ರ ಭಕ್ತಿನೋ ಏನೋ ಗೊತ್ತಾಗಲಿಲ್ಲ ನನಗೆ. ತುಂಬ ವಿಶೇಷತೆ ಅನ್ನಿಸ್ತು. ಇಲ್ಲಿ ಬಂದವ್ರದ್ದು ಕಷ್ಟ ಸುಖ ಮಾಟ ಮಂತ್ರ ಮತ್ತು ಪೇತ ಭೂತಗಳಿಗೆಲ್ಲ ಪರಿಹಾರ ಸಿಗುತ್ತೆ ಅಂತ ಅಲ್ಲಿನ ಭಕ್ತರು ತುಂಬ ಜನ ಹೇಳ್ತಾಯಿದ್ರು. ನಾನು ಒಂದಿಬ್ಬರು ಮೂವರನ್ನ ವಿಚಾರಿಸ್ದೆ. ಅವರು ಕೂಡ ತಿಂಗ್ಳಾನ್ಗಟ್ಟಲೆ ಅಲ್ಲೇ ಸ್ಟೇ ಆಗಿ, ಯಾಕೆಂದರೆ ಅಲ್ಲಿ ದಾಸೋಹ ಇದೆ, ಅಲ್ಲೇ ರೂಮ್ ಇರೋ ವ್ಯವಸ್ಥೆ ಇರೋದ್ರಿಂದ, ಇಲ್ಲ ಹಾಲಿದೆ, ಅಲ್ಲೇ ಕೂಡ ಮಲ್ಕೊಂಡು ಕೆಲವರು ಒಂದು ತಿಂಗ್ಳುಗಟ್ಟಲೆ 2 ತಿಂಗ್ಳುಗಟ್ಟಲೆ ಇಲ್ಲೇ ಸ್ಟೇ ಆಗೋರು ಇದ್ದಾರೆ. ಯಾಕೆಂದರೆ ಅವರಿಗೆ ಆರೋಗ್ಯ ಸಮಸ್ಯೆ ಇರ್ಬೋದು ಅಥವಾ ಏನಾದರೂ ಸಮಸ್ಯೆ ಇರ್ಬೋದು, ಅದು ಇಲ್ಲಿಗೆ ಮಾತ್ರ ಬಂದರೆ ಪರಿಹಾರ ಸಿಗುತ್ತೆ ಅಂತ ಹೇಳ್ತಾಯಿದ್ರು. ಇದು ನೆಕ್ಸ್ಟ್ ಡೇ ಲಾಗ್ ಆಗಿರುತ್ತೆ. ಸೊ ಹೊಳೆ ನೋಡ್ಬೋದು ನೀವು, ತುಂಬ ನೀರಿತ್ತು. ಜನ ಎಲ್ಲ ಇಲ್ಲಿ ಸ್ನಾನ ಮಾಡೋದಾಗಲಿ ಮತ್ತು ಗಂಗಮ್ಮ ಪೂಜೆ ಮಾಡೋದಾಗಲಿ ಈ ಥರ ಎಲ್ಲ ಮಾಡ್ತಾರೆ. ನಮ್ಮ ಹಸ್ಬೆಂಡು ಮತ್ತು ನನ್ನ ಮಕ್ಕಳು ಕೂಡ ಸ್ನಾನ ಮಾಡಿದರು. ಸ್ನಾನ ಮಾಡಿಕೊಂಡು ಹಾಗೆ ತೆಪ್ಪದಲ್ಲಿ ಒಂದಿತ್ತು, ತೆಪ್ಪದಲ್ಲಿ ಒಂದು ರೌಂಡ್ ಹೋಗೋಣ ಅಂತಂದು ಹೊರಟ್ವಿ. ತುಂಬಾ ಚೆನ್ನಾಗಿತ್ತು, ಸಖತ್ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ನಾನು ಫಸ್ಟ್ ಟೈಮ್ ಆ್ಯಕ್ಚುಲಿ ತೆಪ್ಪದಲ್ಲಿ ಕೂತಿರೋದು, ಮುಂಚೆಲ್ಲ ಕೂತಿರಲಿಲ್ಲ. ಹಾಗೆ ಒಂದು ರೌಂಡ್ ಹೋಗ್ಬರೋಣ ಅಂತ ಒಂದು ರೌಂಡ್ ತಿರುಗಿಸಿದ್ರು. ಒಂದು ಸೀಟಿಗೆ 30 ರುಪೀಸ್ ತೊಗೊಂಡ್ರು. ಸೊ ನಾವೊಂದು 60, ಒಂದು 10 ಮೆಂಬರ್ಸ್ 12 ಮೆಂಬರ್ಸ್ ಇದ್ವಿ ಅನಿಸುತ್ತೆ. ಇಲ್ಲ ಇನ್ನೂ ಕೆಲವರು ಇನ್ನೊಂದು ರೌಂಡ್ ಹೋಗಿದ್ರು. ಇಲ್ಲಿ ನೋಡ್ಬೋದು ನೀವು, ಇವರು ಕಲ್ಲನ್ನ ಹೊತ್ಕೊಂಡು ಸ್ನಾನ ಮಾಡ್ಕೊಂಡು ಬಂದು ಕೂತಿದ್ದಾರೆ. ಯಾಕೆ ಏನು ಅಂತ ಕೇಳಿದೆ. ಅವರು ಅಂತಂದರು, ಏನಾದರೂ ನೆಗೆಟಿವ್ ಎನರ್ಜಿ ಏನಾದರೂ ನಮ್ಮ ಬಾಡಿಯಲ್ಲಿದ್ದರೆ ಇಲ್ಲಿ ಬಂದರೆ ಈ ರೀತಿ ತಲೆಯಲ್ಲಿ ಕಲ್ಲು ಕೂರಿಸಿದ್ರೆ ಗೊತ್ತಾಗುತ್ತೆ, ಹಾಗಾಗಿ ನಾನು ಈ ರೀತಿ ಮಾಡ್ತಾಯಿದ್ದೀವಿ ಅಂತ ಅಂದರು. ಪ್ರತಿಯೊಬ್ಬರು ಈ ರೀತಿ ಮಾಡ್ತಾರೆ, ಕೆಲವು ನೆಗೆಟಿವ್ ಎನರ್ಜಿ ಏನಾದರೂ ಕಷ್ಟ ಇದ್ದರೆ. ಸೊ ಅದನ್ನೆಲ್ಲ ನೋಡಿಕೊಂಡು ನಾವು ದೇವ್ರ ದರ್ಶನಕ್ಕೆ ಬಂದ್ವಿ.
ದರ್ಶನ ಮಾಡಿಕೊಂಡು ಅರ್ಚನೆ ಮಾಡಿಸ್ಕೊಂಡು, ಇಲ್ಲಿ ಆ್ಯಕ್ಚುಲಿ ದೇವ್ರನ್ನ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಿಲ್ಲ, 5,000 ದಂಡ ಅಂತ ಬೇರೆ ಹಾಕಿದ್ರು. ಗೊತ್ತಿಲ್ಲ, ಹಾಗೆ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ದೇನೆ ಅಷ್ಟೇ. ಸೊ ದರ್ಶನ ಮಾಡಿಕೊಂಡು ನನ್ನ ಮಗನಿಗೆ ಸ್ವಲ್ಪ ಎದುರ್ತಾ ಇದ್ದವನು, ಹಾಗಾಗಿ ತಾಯ್ತ ಹಾಕೋಣ ಅಂತಂದ್ಬಿಟ್ಟು ತಾಯ್ತ ತಗೊಂಡೆ. ಚಿಕ್ಕ ಮಗನಿಗೆ ಮತ್ತು ನನ್ನ ಮಗನಿಗೆ ಇಬ್ಬರಿಗೂ ತಾಯ್ತ ಹಾಕಿದ್ವಿ. ಆಗಲೇ ಅವ್ರ ತಾತ ಜೊತೆ ಹಾಗೆ ಮಾತಾಡ್ತಾ ಕೂತ. ನನ್ನ ಹಸ್ಬೆಂಡ್ ಕೂಡ ಅವ್ರ ಅತ್ತೆನ ಮಾತಾಡಿಸ್ಕೊಂಡ್ರು. ಯಾಕೆಂದ್ರೆ ಅವ್ರ ಅತ್ತೆ ರೀಸೆಂಟಾಗಿ ಅವ್ರ ಮಾವ ತೀರ್ಕೊಂಡಿದ್ರಿಂದ ಅವ್ರ ಅತ್ತೆ ಬೇಜಾರಾಗಿ ಸಪ್ರೇಟ್ ಕೂತಿದ್ರು.
ದೇವಸ್ಥಾನಕ್ಕೆ ಬಂದು ಖುಷಿ ಆಯ್ತಾ? ಮಾವ ನೆನಪಾಗೈತಾ?
ಹಾಗೆ ಅವ್ರನ್ನ ಮಾತಾಡಿಸಿ ನಗ್ಸೋಣ ಅಂತಂದ್ಬಿಟ್ಟು ನಮ್ಮ ಮನೆಯವರು ಅವ್ರ ಜೊತೆ ಮಾತಾಡ್ತಾ ಹಾಗೆ ಟೈಮ್ ಸ್ಪೆಂಡ್ ಮಾಡಿದ್ವಿ.
ನೆನಪಾಗುತ್ತಾ? ನಮಸ್ಕಾರ. ದೇವಸ್ಥಾನಕ್ಕೆ ಬಂದು ಎಷ್ಟು ವರ್ಷ ಆಯ್ತು ನೀನು ಇದಕ್ಕಿಂತ ಮುಂಚೆ? 10 ವರ್ಷ ಆಯ್ತಾ ಬಂದು? ಎಷ್ಟು ಸರಿ ಬರ್ತಿರೋದು ನೀನು?
3-4 ಸರಿ ಬಂದೆ.
ಫ್ಯಾಮಿಲಿ ಜೊತೆ ಬಂದ್ರೆಲ್ಲ ಖುಷಿ ಆಗುತ್ತಲ್ಲ?
ನಾನು ಕೂಡ ದೊಡ್ಡಮ್ಮಂಗೆ ಕರೆದೆ, ಹೋಗೋಣ ತೆಪ್ಪದಲ್ಲಿ ಬರ್ತೀಯಾ ಅಂತಂದೆ. ಇಲ್ಲ, ನೀವು ಹೋಗಿ ಬರ್ರಿ, ನಾನು ಬರಲ್ಲ ಅಂತಂತು. ಅವರು ಕೂಡ ಪಾಪ ವಯಸ್ಸಾಗಿದೆ ಅಲ್ಲ, ತುಂಬ ನಡೆಯೋದಕ್ಕಾಗಲ್ಲ, ಸ್ಟ್ರೆಸ್ ಕೊಡೋದಕ್ಕಾಗಲ್ಲ. ಸೊ ಹಾಗೆ ಸ್ವಲ್ಪ ಹೊತ್ತು ಮಾತಾಡ್ಕೊಂತ ನೆರಳು ತಣ್ಣಗಿತ್ತು ದೇವಸ್ಥಾನದ ಹತ್ರ, ತುಂಬ ಚೆನ್ನಾಗಿತ್ತು ಗಾಳಿ ಎಲ್ಲ. ಸೊ ಅಲ್ಲೇ ಕೂತ್ಬಿಟ್ಟು ಸ್ವಲ್ಪ ಹೊತ್ತು ದೊಡ್ಡಮ್ಮ ಜೊತೆ ಮಾತಾಡಿದೆ. ಅವರು ಕೂಡ ಎಲ್ಲರೂ ಮಾತಾಡ್ತಾ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರು.
ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದ್ರಾ?
ಹಾಗೆ ಅವರ ಶಿಷ್ಯ ಒಂದು ದೇವರಿತ್ತು, ಅಲ್ಲಿ ಹೋಗಿ ನಮಸ್ಕಾರ ಮಾಡಿಕೊಂಡು, ಇಲ್ಲಿ ಏನಾದರೂ ಸೇವೆ ಮಾಡೋದಂದರೆ ಪ್ರಸಾದನ ಪ್ಯಾಕೆಟ್ ಮಾಡೋದಕ್ಕೆ ಕರಿತಾಯಿದ್ರು. ಎಲ್ಲ ಭಕ್ತರು ಬಂದು ಒಂದು 10 10 12 ಪ್ಯಾಕೆಟ್ಸ್ನ ಮಾಡಿಕೊಡ್ರಿ ಅಂತಂದರು. ನಾವು ಕೂಡ ಹೋಗಿ ಪ್ಯಾಕೆಟ್ನ ಮಾಡಿಕೊಟ್ವಿ. ಹಾಗೆ ಮಾತಾಡ್ತಾ ಕೂತ್ವಿ. ಅಲ್ಲಿ ಒಬ್ಬರು ಸಿಕ್ಕಿದ್ರು. ಅವರು ತುಮಕೂರು ಹತ್ರ ಶಿರಾಯಿಂದ ಬಂದಿದ್ದರು. 1 ಮಂತ್ ಆಗಿದೆ ಅವ್ರು ಬಂದುಬಿಟ್ಟು. ಅವ್ರ ಮಗು ಒಂದು 5 ಇಯರ್ಸ್ ಆಗಿದೆ, ಆದರೂ ಕೂಡ ನಡೀತಾ ಇರಲಿಲ್ಲಂತೆ. ಇಲ್ಲಿಗೆ ಬಂದ ಮೇಲೆ ಆ ಮಗು ನಡೀತಾ ಇದೆ ಅಂತ ಅಂದರು. ತುಂಬ ವಿಶೇಷ ಅನ್ನಿಸ್ತು. ನೋಡಿ ಎಷ್ಟು ಪವಾಡ ಇದೆ ದೇವ್ರದ್ದು ಅನ್ಬೋದು. ಅಲ್ಲಿ ತುಂಬ ಜನ ಆ ರೀತಿ ಒಂದೊಂದು ರೀಸನ್ ಹೇಳಿದರು. ನಾವು ಈ ಥರ ಕಷ್ಟಕ್ಕೆ ಬಂದಿದ್ದೀವಿ, ಈ ಕಷ್ಟ ನಮ್ಮ ಪರಿಹಾರ ಆಗಿದೆ, ಆ ರೀತಿ ಎಲ್ಲ ಅಂದರು. ಮೋಸ್ಟ್ ಪವರ್ಫುಲ್ ಅನ್ನಿಸ್ತು. ನಾನು ಆ್ಯಕ್ಚುಲಿ ಇದು ಬಂದಿರೋದು ಸೆಕೆಂಡ್ ಟೈಮ್ ಆಗಿರುತ್ತೆ. ಸೊ ಇಲ್ಲೇ ದಾಸೋಹ ಇರುತ್ತೆ, ಫ್ರೀ ಊಟ ಕೂಡ ನಡೆಯುತ್ತೆ, ಪಾಯಸ ಅನ್ನ ಸಾಂಬಾರೆಲ್ಲ ಕೊಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಊಟ ಮಾಡ್ತಾ ಇದ್ದಾರೆ. ನಾವು ಕೂಡ ಪಾಯಸ ಅನ್ನ ಸಾಂಬಾರು ತಿಂದ್ವಿ, ಪ್ರಸಾದ ಸಿಕ್ತು ಅಂತಂದ್ಬಿಟ್ಟು ಎಲ್ಲರೂ ಊಟ ಮಾಡಿದ್ವಿ. ಊಟ ಮಾಡಿಕೊಂಡು ಇನ್ನೇನು ಊರಿಗೆ ಹೊರಡೋ ಪ್ಲ್ಯಾನ್ ಇದೆ. ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತು ರಿಟರ್ನ್ ಲಗೇಜ್ ತಗೊಂಡು ಊರಿಗೆ ಹೊರಟ್ವಿ. ಇವತ್ತಿನ ಈ ವ್ಲಾಗ್ನ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.